ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷರಾದ ಕಿರಣ್ ಪ್ರಭಾಕರ್ ರೆಡ್ಡಿರವರ ನೇತೃತ್ವದಲ್ಲಿ ಶಿಕ್ಷಣ, ಆರೋಗ್ಯ, ಪರಿಸರ ಸಂರಕ್ಷಣೆ ಜೊತೆಗೆ ಕನ್ನಡ ಭಾಷೆ, ನಾಡು, ನುಡಿ ವಿಚಾರಕ್ಕೆ ಸಂಬಂಧಿಸಿದ ಹಾಗೆಯೇ ಅನೇಕ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ಕಿರಣ್ ಪ್ರಭಾಕರ್ ರೆಡ್ಡಿರವರು ಜನ ಮೆಚ್ಚುಗೆ ಗಳಿಸಿದ್ದು, ಇಂದು ಕೂಡ ಆನೇಕಲ್ ತಾಲೂಕಿಗೆ ಪ್ರವಾಸಿ ತಾಣ ಎಂದೇ ಹೆಸರುವಾಸಿಯಾದ ಮುತ್ಯಾಲ ಮಡುವಿನಲ್ಲಿ ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷರಾದ ಕಿರಣ್ ಪ್ರಭಾಕರ್ ರೆಡ್ಡಿರವರ ನೇತೃತ್ವದಲ್ಲಿ ಪ್ಲಾಸ್ಟಿಕ್ ನಿಷೇದದ ಬಗ್ಗೆ ಮತ್ತು ಮಾದಕ ವಸ್ತುಗಳ ನಿಷೇದದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಪ್ಲಾಸ್ಟಿಕ್ ನಿಷೇದದ ಬಗ್ಗೆ ಮತ್ತು ಮಾದಕ ವಸ್ತುಗಳ ನಿಷೇದದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಆನೇಕಲ್ ಪೊಲೀಸ್ ಠಾಣೆಯವರು ಸಹ ಸಹಕಾರ ನೀಡಿದ ದೃಶ್ಯ ಕಂಡುಬಂತು. ಇನ್ನು ಕಸ ಹಾಕಲು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಉಚಿತವಾಗಿ ಡ್ರಮ್ಗಳನ್ನು ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ವಣಕನಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾದ ರತ್ನಮ್ಮ, ಪಿಡಿಒ ಶ್ರೀನಿವಾಸ ಮೂರ್ತಿ, ಆನೇಕಲ್ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಪ್ರದೀಪ್ ಕುಮಾರ್, ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳಾದ ರವಿಕುಮಾರ್, ವಿನೋದ್ ಮೂರ್ತಿ, ಆನೇಕಲ್ ಟೌನ್ ಮಧು, ಸರ್ಜಾಪುರ ನವೀನ್, ಮಂಜುನಾಥ್, ದೇವರಾಜ್, ಬಂಗಾರಬಾಬು, ರಮೇಶ್, ನಾಗರಾಜ್, ತರುಣ್, ಶಾಹೀನ್, ಸೀಮಾ ಮತ್ತು ಸಂಘಟನೆಯ ಪದಾಧಿಕಾರಿಗಳು ಮತ್ತು ಪೊಲೀಸರು ಭಾಗವಹಿಸಿದರು.
ನಾವಿವತ್ತು ವಣಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂಥ ನಮ್ಮ ಪ್ರಸಿದ್ಧ ಪ್ರವಾಸಿ ತಾಣ ಮುತ್ಯಾಲ ಮಡುವಿನಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಎಲ್ಲ ಕಾರ್ಯಕರ್ತರು ಇವತ್ತು ಆಗಮಿಸಿದ್ದೀವಿ. ವಿಚಾರ ಏನು ಅಂತಂದರೆ, ನಮ್ಮ ಆನೇಕಲ್ ತಾಲೂಕಿಗೆ ಬಹಳ ಹೆಸರುವಾಸಿಯಾದಂಥ ಪ್ರವಾಸಿ ತಾಣ ಈ ನಮ್ಮ ಮುತ್ಯಾಲಮಡುವು. ಸೊ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು, ಸ್ವಚ್ಛತೆಯನ್ನು ಚೆನ್ನಾಗಿಟ್ಕೊಬೇಕು, ಪರಿಸರವನ್ನು ಚೆನ್ನಾಗಿಟ್ಕೊಬೇಕು. ಅದ್ರ ಜೊತೆಗೆ ಇಲ್ಲಿ ಬರುವಂಥ ಪ್ರವಾಸಿಗರಿಗೆ ನಾವು ಒಂದು ಉನ್ನತವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಜಯ ಕರ್ನಾಟಕ ಸಂಘಟನೆ ಹಾಗೂ ವಣಕನಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರಾದಂಥ ರತ್ನಮ್ಮ ಅವರಿದ್ದಾರೆ, ಹಾಗೆ ನಮ್ಮ PDO ಸಾಹೇಬರು ಶ್ರೀನಿವಾಸ ಮೂರ್ತಿ ಅವರಿದ್ದಾರೆ, ಹಾಗೆ ಪೊಲೀಸ್ ಇಲಾಖೆ ವತಿಯಿಂದ ನಮ್ಮ ಸಬ್ ಇನ್ಸ್ಪೆಕ್ಟರ್ ಆದಂಥ ಪ್ರದೀಪ್ ಕುಮಾರ್ ಸಾಹೇಬರು ಬಂದಿದ್ದಾರೆ, ಹಾಗೂ ನಮ್ಮ ಎಂಟೈರ್ ಸಿಬ್ಬಂದಿಯು ಸಹ ಬಂದಿದೆ ಪೊಲೀಸ್ ಇಲಾಖೆ ವತಿಯಿಂದ. ಯಾಕೆಲ್ಲರೂ ಬಂದಿದ್ದೀವಿ ಅಂತಂದರೆ, ಇಲ್ಲಿ ಹೆಚ್ಚಿಗೆ ಫ್ಯಾಮಿಲೀಸ್ ಜೊತೆ ಈ ಪ್ರವಾಸಿ ತಾಣಕ್ಕೆ ಬರ್ತಾರೆ. ಇಲ್ಲಿ ಒಂದು ಉತ್ತಮವಾದಂಥ ವಾತಾವರಣವನ್ನು ನಾವಿಲ್ಲಿ ನಿರ್ಮಾಣ ಮಾಡಬೇಕು. ಇಲ್ಲಿ ಪುಂಡು ಪೋಖರಿಗಳು ಬಂದು ಮಾದಕ ವಸ್ತುಗಳು ಸೇವನೆ ಮಾಡೋದಿರ್ಬೋದು, ಮದ್ಯ ಸೇವನೆ ಮಾಡೋದಿರ್ಬೋದು, ಇದನ್ನು ಕಟ್ಟುನಿಟ್ಟಾಗಿ ನಾವು ಅವರ ವಿರುದ್ಧ ಒಂದು ಕ್ರಮವನ್ನು ಜರುಗಿಸಬೇಕು. ಮತ್ತು ಏನು ಈ ತಂಬಾಕು, ಗುಟ್ಕಾ, ಯಾಕಂದರೆ ಇದು ನಮ್ಮ KSTDC ವ್ಯಾಪ್ತಿಗೆ ಬರುವಂಥ ಜಾಗ, ಪ್ರವಾಸೋದ್ಯಮ ಇಲಾಖೆಯಿಂದ ಪ್ರವಾಸೋದ್ಯಮ ಇಲಾಖೆ ಮುಖ್ಯಸ್ಥರು ಸಹ ಇಲ್ಲಿದ್ದಾರೆ, ಬರ್ತಾ ಇದ್ದಾರೆ. ಸೊ ಪ್ರವಾಸೋದ್ಯಮ ಇಲಾಖೆಗೂ ಸಹ ಅಷ್ಟೇ ಜವಾಬ್ದಾರಿ ಇದೆ. ಹಾಗಾಗಿ ಈ ಸ್ವಚ್ಛತೆ ಕಾರ್ಯಕ್ರಮದ ಬಗ್ಗೆ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಾವಿವತ್ತು ಈ ಭಾಗದಲ್ಲಿ ಇಟ್ಕೊಂಡಿದ್ದೀವಿ. ಅದೇ ರೀತಿ ನಂತರ ಈಗ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಸಹ ಮಾತಾಡ್ತಾರೆ. ಇಲ್ಲಿ ಬರುವಂಥ ಮಹಿಳೆಯರು ಯಾವ ರೀತಿ ಸೇಫ್ಟಿ ಮೆಜರ್ಮೆಂಟ್ಸ್ನ ತೊಗೊಬೇಕು, ಯಾವ ರೀತಿ ರಕ್ಷಣೆ ಮಾಡ್ಕೊಬೇಕು. ಯಾಕಂದರೆ ಒಡವೆಗಳು ಹಾಕ್ಕೊಂಡ್ಬರ್ತಾರೆ. ನೀವು ನೋಡ್ಬೋದು, ನಮ್ಮ ಮುತ್ಯಾಲಮಡುಗು ಪರ್ಲ್ ವ್ಯಾಲಿ ಇಲ್ಲಿಂದ ಮುಂದಕ್ಕೆ ಹೋದರೆ ತುಂಬ ಡೀಪ್, ಅಲ್ಲಿ ಮೊಬೈಲ್ ನೆಟ್ವರ್ಕು ಸಹ ಬರೋದಿಲ್ಲ. ಮತ್ತು ನೀವು ಎಷ್ಟೇ ಜನ ಪೊಲೀಸ್ ಅವ್ರನ್ನ ಹಾಕಿದ್ರು ಸಹ ಆ ಕಳ್ಳರನ್ನ ನೀವು ಹಿಡೀಲಿಕ್ಕಾಗಲ್ಲ. ಯಾಕಂತಂದರೆ ಇದು ಫಾರೆಸ್ಟ್ ಝೋನ್. ಒಂದು 10 ಕೊಡ್ತೀವಿ. ಆದರೆ ನಾನು ನಮ್ಮ PDO ಸಾಹೇಬ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಈ ರೀತಿ ಡ್ರಮ್ಗಳಿಟ್ಟರೆ ಇಲ್ಲಿ ಸಂಜೆ ಆದಮೇಲೆ ಕಾವಲು ಕಾಯಕ್ಕಾಗಲ್ಲ, ಪ್ರವಾಸೋದ್ಯಮ ಇಲಾಖೆಯು ಸಹ ಇದನ್ನ ತೊಗೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಫಿಕ್ಸ್ಡ್ ಭೂಮಿಗೆ ಗ್ರೌಟಿಂಗ್ ಹಾಕಿ ಬರುವಂಥ ಒಂದು ಡಸ್ಟ್ಬಿನ್ಸ್ನ ಅಳವಡಿಸ್ಬೇಕು ಅಂತೇಳಿ ನಾನು ಈಗಾಗಲೇ ಅವ್ರ ಹತ್ರ ಮನವಿಯನ್ನು ಸಹ ಮಾಡಿದ್ದೀನಿ. ಅದಕ್ಕೆ ಬಹಳ ಸಹಾನುಕೂಲವಾಗಿ ಅವರು ಸ್ಪಂದಿಸಿದ್ದಾರೆ. ಸೊ ಇವತ್ತಿನ ಕಾರ್ಯಕ್ರಮ ಏನು ಅಂತಂದರೆ, ಇಲ್ಲಿ ಬರುವಂಥ ಪ್ರವಾಸಿಗರಿಗೆ ನಾವು ಪ್ರತಿಯೊಬ್ಬರಿಗೂ ಸಹ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ, ಪ್ಲಾಸ್ಟಿಕ್ನ ಆದಷ್ಟು ಪ್ಲಾಸ್ಟಿಕ್ ಬಳಕೆನ ನಿಷೇಧ ಮಾಡಿ ಅಂತೇಳಿ.
ಸಂಘಟನೆಯವ್ರ ಕಡೆಯಿಂದ ಇದೇನು ಒಂದು ನಮ್ಮ ಮುತ್ಯಾಲಮಡು ಸರೌಂಡಿಂಗ್ಸ್ ಏನು ಕ್ಲೀನ್ ಮಾಡೋ ಒಂದು ಅಭಿಯಾನನ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಾವು ತುಂಬ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕಂದರೆ ಪಾಪ ಅವರು ತಮ್ಮ ಓನ್ ಇನಿಷಿಯೇಟಿವಿಂದ ಬಂದ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ, ಸ್ವಚ್ಛಗೊಳಿಸ್ಬೇಕು ಅಂತ ಹೇಳಿ ಇವತ್ತಿನ ದಿವಸ ಬಂದು ಅವ್ರ ಸಂಘಟನೆಯಿಂದ ಎಷ್ಟೊಂದು ಜನನ್ನೆಲ್ಲ ಕರ್ಕೊಂಡು ಬಂದು, ಮತ್ತು ನಮ್ಮ PDO ಅವ್ರನ್ನೂ ಕರೆದು, ನಮ್ಮನ್ನು ಕರೆದು ಎಲ್ರಿಗೂ ಒಂದು ಅರಿವು ಮೂಡಿಸೋ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಇದರಲ್ಲಿ ಮೇಜರಾಗಿ ನಾವು ನಮ್ಮ ಪಬ್ಲಿಕ್ಕಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ಆದಷ್ಟು ಈ ಪ್ಲಾಸ್ಟಿಕ್ ಕವರ್ಸ್ ಆಯಿತು, ಮತ್ತು ಪ್ಲಾಸ್ಟಿಕ್ ಬಾಟಲ್ಸ್ ಆಯಿತು, ಡಸ್ಟ್ಬಿನ್ಗೆ ಹಾಕಿ, ಎಲ್ಲಂದ್ರಲ್ಲಿ ಎಸಿಬೇಡಿ. ಮತ್ತು ಫುಡ್ ಪ್ಯಾಕೆಟ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಎಸ್ಪೆಷಲಿ ಕೆಳಗಡೆ ಎಲ್ಲ ಹೋಗಿರ್ತಾರಲ್ಲ, ಅಲ್ಲಿ ಮುತ್ಯಾಲಮಡು ಫಾಲ್ಸ್ ನೋಡೋಕೆ ಹೋದಾಗ ಅಲ್ಲಿ ಬೆಟ್ಟ ಗುಡ್ಡ ಪ್ರದೇಶ ಇರುತ್ತೆ, ಅಲ್ಲಿ ಎಲ್ಲಂದ್ರಲ್ಲಿ ಅದನ್ನು ಎಸೆಯೋದು. ಅದರಿಂದ ಲಾಸ್ಟ್ ಟೈಮು ಕ್ಲೀನ್ ಮಾಡಿ ಇವ್ರು ಹೇಳ್ತಾ ಇದ್ರು, ಒಂದು 50 ಬ್ಯಾಗ್ ಅಷ್ಟೆಲ್ಲ ಈ ಏನಂತಾರಲ್ಲ ಪ್ಲಾಸ್ಟಿಕ್ ಬಾಟಲ್ಸು ಮತ್ತು ಈ ಬೀರ್ ಬಾಟಲ್ಸು ಈ ಥರದ್ದೆಲ್ಲನೂ ತೊಗೊಂಡೋಗಿ ಕ್ಲೀನ್ ಮಾಡಿದ್ವಿ ನಾವು ಅಂತ ಹೇಳಿ. ಅದನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಇಲ್ಲಿ ಏನೇ ಅನೈತಿಕ ಚಟುವಟಿಕೆಗಳಿದ್ರು ನಮಗೆ ಮಾಹಿತಿ ತಿಳಿಸಿ, ಇಮಿಡಿಯೇಟಾಗಿ ಫೋನ್ ಮಾಡಿಬಿಟ್ಟು ಈ ಥರ ಹಿಂಗೆ ನಡೀತಾ ಇದೆ ಅಂತ ಹೇಳಿ. ಅದರಿಂದ ಅದನ್ನು ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಸಹಾಯ ಆಗುತ್ತೆ. ಮತ್ತು ಹೆಣ್ಮಕ್ಳು ಬಂದಾಗ ಆದಷ್ಟು ಗೋಲ್ಡ್ ಆರ್ನಮೆಂಟ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಕಮ್ಮಿಯಾಗಿ ಹಾಕ್ಕೊಂಡು ಬರೋದಾಯಿತು, ಇಲ್ಲ ಸೇಫ್ಟಿಗೆ ಇನ್ನೂ ಜೊತೆಗೆ ಫ್ಯಾಮಿಲಿ ಜೊತೆಗೆ ಬರೋದಾಯಿತು. ಈ ಥರ ಬಂದ್ಬಿಟ್ಟು ಅವ್ರದ್ದು ಸೇಫ್ಟಿನ ಅವರು ನೋಡ್ಕೊಳ್ಬೇಕು. ಯಾಕಂದರೆ ಒಂದ್ಸತಿ ಏನಾದರೂ ಇನ್ಸಿಡೆಂಟ್ ಆದಮೇಲೆ ನಾವು ಅದ್ರ ಬಗ್ಗೆ ಥಿಂಕ್ ಮಾಡೋದ್ರ ಬದಲು ಪ್ರಿಕಾಷನರಿ ಮೆಜರ್ಸ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಮತ್ತು ಇವಾಗ ನಮ್ಮ ಮೇಜರ್ ಥಿಂಗ್ ಏನಂತಂದರೆ, ಇವತ್ತು ಇವರು ಕ್ಲೀನ್ ಮಾಡೋಕ್ಕೆ ಬಂದಿದ್ದಾರಲ್ಲ, ಇದಕ್ಕೆ ಎಲ್ಲರದು ಸಹಕಾರ ಇರಲಿ. ಇದನ್ನು ಇವ್ರು ಬಂದು ಕ್ಲೀನ್ ಮಾಡಬೇಕು ಅನ್ನೋದಕ್ಕಿಂತ ನಾವೇ ಪ್ರಿಕಾಷನರಿ ಆಗಿ ಅದನ್ನು ಗಲೀಜು ಮಾಡಬಾರ್ದು ಅನ್ನೋದು ಎಲ್ಲರೂ ಮೈಂಡ್ ಸೆಟ್ಟಲ್ಲಿ ಬರಬೇಕು. ಎಲ್ಲಂದ್ರಲ್ಲಿ ಗಲೀಜು ಮಾಡಬಾರ್ದು. ಈ ಪ್ರವಾಸಿ ತಾಣ ನಮ್ಮ ಆನೇಕಲ್ಗೆ ಇರೋದೇ ಇದೊಂದು ದೊಡ್ಡದು ಪ್ರವಾಸಿ ತಾಣ ಅಂತ ನಾವು ಅಂದ್ಕೊಳ್ಬೇಕು. ಯಾಕಂದರೆ ಬೇರೆ ಯಾವುದೂ ಇಷ್ಟೊಂದು ಚೆನ್ನಾಗಿಲ್ಲ ಇಲ್ಲಿ. ಇದನ್ನು ರಿಫ್ರೆಶ್ಮೆಂಟ್ ಸ್ಪಾಟ್ ಆಗಿರೋದ್ರಿಂದ ಇದನ್ನ ನಾವು ಶುಚಿಯಾಗಿ ಇಟ್ಕೊಳ್ಳೋದು ಎಲ್ಲರದು ಕರ್ತವ್ಯ ಆಗಿರುತ್ತೆ. ಸೊ ಎಲ್ಲರೂ ಇದನ್ನು ಚೆನ್ನಾಗಿ ಇಟ್ಕೊಂಡು ಇನ್ನೂ ಚೆನ್ನಾಗಿ ಡೆವಲಪ್ ಮಾಡಿಕೊಂಡು ಬೆಳೆಸ್ಕೊಂಡು ಹೋಗಬೇಕು.
ಬೇರೆ ರಾಜ್ಯಗಳಿಂದ ಬರ್ತಾ ಇದ್ದಾರೆ. ಬೇರೆ ರಾಜ್ಯಗಳವರು ಇಲ್ಲಿನ ಒಂದು ವಾರಾಂತ್ಯದಲ್ಲಿ ಎಲ್ಲಿಗೆ ಹೋಗ್ಬೇಕು ನಾವು ಅಂತ ಹುಡುಕ್ತಾಗ ಸಿಗ್ತಕ್ಕಂಥದ್ದು, ಹತ್ತಿರದಲ್ಲಿ ಸಿಗ್ತಕ್ಕಂಥದ್ದು, ಕೇವಲ ಒಂದು 30-35 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಿಗ್ತಕ್ಕಂತಹ ಮೊದಲನೇ ಸ್ಥಳ ಮುತ್ಯಾಲಮಡು. ಈ ಒಂದು ಸ್ಥಳವನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿರುತ್ತೆ. ನಾವು ಬಂದಂಥ ಒಂದು ಹೊಸದಾಗಿ ಬಂದಂಥ ಸಂದರ್ಭದಲ್ಲಿ ಒಂದು 15-20 ದಿವಸ ಆಗಿತ್ತು ಅನ್ಕೋತೀನಿ. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಒಂದು ಪ್ರಗತಿ ಪರಿಶೀಲನಾ ಸಭೆ ತಗೊಳ್ತಾರೆ. ಮೇಡಮ್ ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ. ಅವರು ಬರೋವಾಗ ಎಲ್ಲೋ ಒಂದು ಕಡೆ ಒಂದು ಫ್ಲೆಕ್ಸ್ ನೋಡ್ತಾರೆ, ಒಂದು ಪ್ಲಕಾರ್ಡ್ ನೋಡ್ತಾರೆ, ಈ ಥರ ಪರ್ಲ್ ವ್ಯಾಲಿ ಅಂತ ಒಂದಿದೆ, ಎಲ್ಲಿ ಸಿಗುತ್ತೆ, ಎಲ್ಲಿದೆ, ಇದನ್ನ ನೋಡಬೇಕು ಅಂತಾರೆ. ಆ ಬಂದಂಥ ಸಂದರ್ಭದಲ್ಲಿ ನಾವು ಆ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಇರ್ತೀವಿ. ನಾನು ಆ ಸಭೆಯಲ್ಲಿದ್ದಂಥ ಸಂದರ್ಭದಲ್ಲಿ ನಡೆಯಪ್ಪ ಹೋಗೋಣ ಶ್ರೀನಿವಾಸ್ ಅಂತ ಹೇಳ್ತಾರೆ. ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ನಾನು, ನಮ್ಮ CEO madam ಮತ್ತು ಜಿಲ್ಲಾ ಪಂಚಾಯಿತಿಯ ಸಿಬ್ಬಂದಿ ಬರ್ತೀವಿ. ಸುಮಾರು 6 ಗಂಟೆ ಆಗಿರುತ್ತೆ ಅವತ್ತು. ಕೆಳಗಡೆ ಎಲ್ಲ ಹೋಗ್ತೀರಿ ಮೇಡಮ್, ಅಷ್ಟು ಉತ್ಸಾಹದಿಂದ ಕೆಳಗಡೆ ಎಲ್ಲ ಹೋಗ್ತಾರೆ. ಕಾಡು, ಅರಣ್ಯ, ಇಲ್ಲಿರ್ತಕ್ಕಂಥ ಏನು ಫೆಸಿಲಿಟೀಸ್ ನೋಡ್ತಾರೆ, ಡ್ಯಾಮ್ ನೋಡ್ತಾರೆ, ಎಲ್ಲ ನೋಡ್ತಾರೆ. ಆದರೆ ಮೇಡಮ್ ಅವ್ರು ಹೇಳಿದ್ದು ಒಂದೇ ಒಂದು ನನಗೆ, ಶ್ರೀನಿವಾಸ್ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಈ ಪರಿಸರನ ಶುದ್ಧ ಮಾಡಿ ಅಂತ. ಇಲ್ಲಿರ್ತಕ್ಕಂಥ ಬಾಟಲ್ಸ್ ಇರ್ಬೋದು, ವಾಟರ್ ಬಾಟಲ್ಸು, ಆ ಚಿಪ್ಸ್ ಪಾಕೆಟ್ಸ್ ಇರ್ಬೋದು, ಇವೆಲ್ಲವನ್ನೂ ದಯವಿಟ್ಟು ತೆರವು ಮಾಡಿ, ಇದು ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳ್ತಾರೆ. ನಾನು ಅದಾಗಿದ್ದ ಅದೇ ಸಂದರ್ಭದಲ್ಲಿ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮ ನಡೀತಾ ಇರುತ್ತೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ನಿರ್ದೇಶನದಂತೆ. ಆ ಸಂದರ್ಭದಲ್ಲಿ ನಾವು ನನ್ನ ಗ್ರಾಮ ಪಂಚಾಯಿತಿಯ ಮಾನ್ಯ ಅಧ್ಯಕ್ಷರನ್ನ ಕೋರ್ಕೊಂಡಾಗ ಎಲ್ಲ ಸದಸ್ಯರು, ನನ್ನ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗ, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲರೂ ಮತ್ತು ನಮ್ಮ KSTDCಯ ಮಯೂರ ನಿಸರ್ಗ ಹೋಟೆಲ್ನ ಸಿಬ್ಬಂದಿ ವರ್ಗ ಎಲ್ಲರೂ ಸೇರಿ ನಾವು ಈ ಒಂದು ಕಾರ್ಯಕ್ರಮವನ್ನು ರೂಪಿಸ್ತೀವಿ. ಇಲ್ಲಿ ಸುಮಾರು 50 ಬ್ಯಾಗ್ನಷ್ಟು ಪ್ಲಾಸ್ಟಿಕ್ನ ನಾವು ಕೆಳಗಿನಿಂದ ಮೇಲ್ವರೆಗೂ ತೆರವು ಮಾಡ್ತೀವಿ. ತೆರವು ಮಾಡಿ ಅದರಲ್ಲಿ ನಮಗೆ KSTDC ಹೋಟೆಲ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರು ತುಂಬ ಸಹಕಾರ ಕೊಡ್ತಾರೆ. ಇದನ್ನು ನಾವೇ ಒಂದು ಸೈಂಟಿಫಿಕ್ ಆಗಿ ವಿಲೇ ಮಾಡ್ತೀವಿ ಸಾಹೇಬ್ರೆ, ಇಲ್ಲೇ ಕೊಡಿ ಅಂತ ನಮಗೆ ಕೊಟ್ಟು ಅದನ್ನು ನಾವು ಅವ್ರ ಹತ್ರ ಪರ್ಮಿಷನ್ ತಗೊಳ್ತೀವಿ. ಇನ್ನು ಮುಂದೆ ಈ ಥರ ಆಗಬಾರ್ದು, ನೀವು ಏನೇ ಮಾಡಿದ್ರು ಏನಂದರೆ ಪ್ಲಾಸ್ಟಿಕ್ ಅನ್ನೋದು ಈಗ ಎಲ್ಲೋ ಒಂದು ಕಡೆ ನಮ್ಮ ಜೀವನದ ಎಲ್ಲೋ ಒಂದು ಭಾಗದಲ್ಲಿ ಅವಿತ್ಕೊಂಡು ಹೋಗ್ತಾನೆ ಇದೆ. ಅದು ನಾವು ಸಂಪೂರ್ಣವಾಗಿ ಪ್ಲಾಸ್ಟಿಕ್ನ ನಿಷೇಧ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋಂಗಿಲ್ಲ.
ನಮ್ಮ ನೀರು ಬಾಟಲ್ ಇರ್ಬೋದು, ಮಕ್ಕಳಿಗೆ ಚಿಪ್ಸ್ ಇಷ್ಟ, ಆ ಚಿಪ್ಸ್ ಪಾಕೆಟ್ ಕವರ್ ಇರ್ಬೋದು, ಚಾಕ್ಲೇಟ್ಸ್ ಕವರ್ ಇರ್ಬೋದು, ಈ ಥರ ಎಲ್ಲ ಒಂದು ಕಡೆ ಒಂದು ಪ್ಲಾಸ್ಟಿಕ್ ಅನ್ನೋದು ಒಂದು ಭಾಗವಾಗಿ ಬರ್ತಾನೆ ಇದೆ. 100% ನಾವು ನಿಷೇಧ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದ್ರ ಬದಲು ಅದನ್ನು ಮರುಬಳಕೆ ಮಾಡ್ತಕ್ಕಂಥ ವಿಧಾನಗಳ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಹಾಗೂ ಅದನ್ನು ವೈಜ್ಞಾನಿಕವಾಗಿ ವಿಲೆ ಮಾಡ್ತಕ್ಕಂಥ ರೀತಿ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಅವತ್ತು KSTDC ಅವ್ರ ಜೊತೆನೂ ಚರ್ಚೆ ಮಾಡಿದ್ವಿ. ಇಲ್ಲಿ ಏನು ಇದನ್ನ ಡಿಸ್ಪೋಸಬಲ್ ಏನು ಯೂನಿಟ್ಸ್ನ ಇಟ್ವಿ ಅಂತ ಹೇಳಿದ್ರೆ ಸಂಜೆ ಹೊತ್ತು ಪ್ರೊಟೆಕ್ಷನ್ ಇರಲ್ಲ ಸರ್, ಎಲ್ಲ ಯಾರು ಎತ್ಕೊಂಡು ಹೋಗ್ತಾರಂತ ಕೂಡ ಗೊತ್ತಾಗಲ್ಲ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಾವು ಎರಡು ಸಲ ಯೋಚನೆ ಮಾಡಿದ್ವಿ. ಆ ಇನ್ಸ್ಟಾಲ್ ಮಾಡ್ತಕ್ಕಂಥದ್ದನ್ನ ಅವ್ರು ಎತ್ಕೊಂಡು ಹೋಗೋಕ್ಕಾಗಬಾರ್ದು, ಆ ಥರ ಪ್ಲ್ಯಾನ್ ಮಾಡೋಣ ಅಂತ ಇನ್ಸ್ಟಾಲೇಷನ್ ಒಂದೇ ದಾರಿ ಅಂತ ಎನಿಸಿ ನಾವು ಕೆಳಗಡೆ ಒಂದು ದೊಡ್ಡದಾಗಿ ಕೊಡೋಣ ಅಂತ ಯೋಚನೆ ಮಾಡಿದ್ದೇವೆ. ಸ್ಟೀಲ್ದು ಅದು ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಅವರು ಅಲ್ಲಿಗೆ ಪ್ರೊಟೆಕ್ಷನ್ ಇಲ್ದಿರ ಇರೋದ್ರಿಂದ ಮೇಲೇನೆ ಅದನ್ನು ಕೊಟ್ಟು ಸ್ಟೀಲ್ ಡ್ರಮ್ಸು ಯಾರು ಎತ್ಕೊಂಡು ಹೋಗಲ್ಲ, ಅದನ್ನು ಕೆಳಗಡೆ ಕೊಡೋಣ ಅಂತ ಯೋಚನೆ ಮಾಡಿದ್ದೀವಿ. ಹಾಗೂ ಪ್ರತಿದಿನ ಸಂಜೆ ಎಲ್ಲ ಪ್ಲಾಸ್ಟಿಕ್ಸ್ನ ಏನಿಲ್ಲಿ ಸಂಗ್ರಹ ಆಗುತ್ತೆ ಅದು KSTDC ಅವರು ಅಲ್ಲಿಗೆ ಏನು ಆ ಕಸನ ತಗೊಂಡು ಹೋಗ್ತಕ್ಕಂಥವ್ರು ಬಂದು ಅದನ್ನು ಸೈಂಟಿಫಿಕ್ ಆಗಿ ವಿಲೆ ಮಾಡ್ತಾ ಇದ್ದಾರೆ. ಸೊ ನಮ್ಮ ಕಡೆಯಿಂದ, ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಇದು ಎರಡನೇ ಬಾರಿ ಒಂದು ಪ್ರಥಮವಾಗಿ ನಾವೇ ಮಾಡಿದ್ವಿ, ಎರಡನೇ ಬಾರಿ ನಿಮ್ಮ ಜೈ ಕರ್ನಾಟಕ ಸಂಘಟನೆಯೊಂದಿಗೆ ನಾವು ಈ ಒಂದು ಸ್ವಚ್ಛತೆಯ ಬಗ್ಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆನಂತರ ಏನು ಈ ನಮ್ಮ ಯುವಜನತೆ ಯಾವ ರೀತಿ ಈ ಒಂದು ಮಾದಕ ವಸ್ತುಗಳ ಒಂದು ದಾಸರಾಗ್ತಾ ಇದ್ದಾರೆ, ಇದನ್ನ ಯಾವ ರೀತಿ ಅವ್ರು ತಡೆಗಟ್ಟಬೇಕು, ಆನಂತರ ಈ ಪ್ರವಾಸಿ ತಾಣಕ್ಕೆ ಬರ್ತಕ್ಕಂತಹ ಏನು ಪ್ರವಾಸಿಗರು ತಮ್ಮ ಸುರಕ್ಷತೆಯನ್ನು ಹೇಗೆ ಅಳವಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಸಹ ನಾವು ಈ ಒಂದು ಕಾರ್ಯಕ್ರಮದ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡತಕ್ಕಂಥ ಒಂದು ಮನಸ್ಸು ಮಾಡಿದ್ದಾರೆ ಜಯ ಕರ್ನಾಟಕ ಸಂಘಟನೆಯವರು, ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೂ ನಮ್ಮ ಆರಕ್ಷಕ ಇಲಾಖೆಯವರೆಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಏನು ಈ ಪ್ಲಾಸ್ಟಿಕ್ ನಿಷೇಧ ಮಾಡ್ತಕ್ಕಂಥದ್ರಲ್ಲಿ ಎರಡನೇ ಮಾತಿಲ್ದಿರ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾನೆ ಇದ್ದೀವಿ. ಇದು ಎರಡನೆಯ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ಈ ಪ್ಲಾಸ್ಟಿಕ್ನ ಗೇಟ್ ಹತ್ರನೇ, ಟೋಲ್ ತಗೊಳ್ಳೋರ ಹತ್ರನೇ ನಮ್ಮ ಸಿಬ್ಬಂದಿನ ಒಬ್ಬರನ್ನ ಕುಳ್ಳಿಸಿ ಅವರಿಗೆ ಒಂದು ಕಾಯಿನ್ ಟೋಕನ್ ಥರ ಕೊಟ್ಟು ಅವ್ರ ಬಾಟಲ್ಸ್ನ ಮತ್ತೆ ರಿಟರ್ನ್ ಕೊಟ್ಟು ಆ ಟೋಕನ್ ಏನಿದೆ ಅದನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಬೇಕು ಅನ್ನೋ ರೀತಿಯಲ್ಲಿ ಸಹ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ.
ನಮ್ಮ ಆನೇಕಲ್ನವರೇ, ಹಾಗಾಗಿ ನಮ್ಮ ಆನೇಕಲ್ ಬಗ್ಗೆ ಹೆಚ್ಚು ಕಾಳಜಿ ಅವ್ರಿಗೆ ಇದೆ. ಮುಖ್ಯವಾಗಿ ನಮ್ಮ ಆನೇಕಲ್ ತಾಲೂಕಲ್ಲಿ ಇರುವಂಥ ಒಂದು ಪ್ರಸಿದ್ಧಿ ಪ್ರವಾಸಿ ತಾಣ, ಅದನ್ನು ಹೇಗಾದರೂ ಮಾಡಿ ಉಳಿಸ್ಕೋಬೇಕು, ಆ ಪರಿಸರವನ್ನು ಉಳಿಸ್ಕೋಬೇಕು ಅಂತೇಳಿ ಇವತ್ತು ಅವರು ಪಣ ತೊಟ್ಟಿದ್ದಾರೆ. ಹಾಗಾಗಿ ಅವ್ರ ಜೊತೆ ಮುಂದಿನ ದಿನಗಳಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಯಾವುದೇ ಸಂದರ್ಭದಲ್ಲಿ ಅವ್ರು ಯಾವುದೇ ಸಹಕಾರ ಕೇಳಿದ್ರು ನಾವು ಕೊಡೋದಕ್ಕೆ ರೆಡಿ ಇದೀವಿ ಅಂತೇಳಿ. ನಮ್ಮ ಮುತ್ಯಾಲ ಮಡು, ನಮ್ಮ ಮುತ್ಯಾಲ ಮಡು
ಕಾಪಾಡಿ, ಕಾಪಾಡಿ,
ಸ್ವಚ್ಛತೆಯನ್ನು ಕಾಪಾಡಿ.
ಮದ್ಯ ಸೇವನೆ ಮಾಡಿ ವಾಹನ ಚಾಲನೆ ಮಾಡಬೇಡಿ. ಮದ್ಯ ಸೇವನೆ ಮಾಡಿ ತಂಬಾಕು ಗುಟ್ಕಗಳಿಂದ, ತಂಬಾಕು ಗುಟ್ಕಾಯಿಂದ, ತಂಬಾಕು ಗುಟ್ಕಾಯಿಂದ, ತಂಬಾಕು ಗುಣ ಪ್ರವಾಸಿ ತಾಣವನ್ನು, ಪ್ರವಾಸಿ ತಾಣವನ್ನು.
ಸರ್, ಅಲ್ಲೆಲ್ಲ ಇದೆ.
ಪ್ಲಾಸ್ಟಿಕ್ ಬಾಟಲ್ಸ್ ಇದ್ರೆ ಹಾಕಿ.
ಜಯ ಕರ್ನಾಟಕ ಸಂಘಟನೆಯವರಿಗೆ ತುಂಬಾ ಧನ್ಯವಾದಗಳು. ಯಾಕೆಂದರೆ ಬೆಂಗಳೂರಿಗೆ ಹತ್ತಿರವಾಗಿರುವಂತ ಜಾಗ ಮುತ್ಯಾಲಮಡು, ಅದು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ನಿರ್ಮಾಣವಾಗಿದೆ. ಈ ಜಾಗವನ್ನು ಒಂದು ದಿನದ ಮಟ್ಟಿಗೆ ಬಂದು ಹೋಗಲಿಕ್ಕೆ ಬಹಳ ಅನುಕೂಲವಾಗಿರೋದ್ರಿಂದ ಈ ಜಾಗವನ್ನು ಬಹಳ ಅಭಿವೃದ್ಧಿ ಪಡಿಸಬೇಕು. ಮತ್ತು ಜನಗಳ ಸಹಕಾರನೂ ಜಾಸ್ತಿ ಇರುತ್ತೆ, ಸಂಘಟನೆಗಳ ಸಹಕಾರನೂ ಜಾಸ್ತಿ ಇರುತ್ತೆ. ಇದರಿಂದ ಇವರೆಲ್ಲರೂ ಸಹಕಾರ ಮಾಡೋದ್ರಿಂದ ಈ ಜಾಗಕ್ಕೆ ತುಂಬಾ ಹೆಸರು ಬರುವಂತ ಜಾಗ ಇರುತ್ತೆ, ಸ್ಥಳವಾಗಿರುತ್ತೆ. ಇದನ್ನ ದಯವಿಟ್ಟು ಎಲ್ಲರೂ ಸೇರಿ ಇದನ್ನ ಸ್ವಚ್ಛತೆಗೊಳಿಸಬೇಕಾಗಿರೋದ್ರಿಂದ ಎಲ್ಲರೂ ಕೈಗೊಳ್ಬೇಕು ಹಾಗೆ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇದು ಕಟ್ಟಿದ್ದಾರೆ.
ಮತ್ತೆ ಎರಡು ಸಂಘಟನೆಯವರ, ಜೈ ಕರ್ನಾಟಕ ಸಂಘಟನೆಯಿಂದ ನಮಗೆ ಎರಡು ಡ್ರಮ್ಗಳನ್ನು ಸಾಕು ಕೊಟ್ಟಿರ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು ಇನ್ನು ಇದರಂತ 10 ಡ್ರಮ್ಗಳನ್ನು ಕೊಡುವ ಸಾಧ್ಯತೆ ಇರೋದ್ರಿಂದ ಅವರಿಗೆ ತುಂಬಾ ಧನ್ಯವಾದ.
ಆನೇಕಲ್ ಟೌನ್ ವ್ಯಾಪ್ತಿಯ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಈ ಮುತ್ಯಾಲಮಡುಗು ಪ್ರವಾಸಿ ತಾಣದಲ್ಲಿ ಒಂದು ಸ್ವಚ್ಛತೆ ಅಭಿಯಾನ ಮತ್ತು ಪ್ಲಾಸ್ಟಿಕ್ ನಿಷೇಧ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನಮ್ಮ ಈ ಆನೇಕಲ್ ಟೌನ್ ಅಧ್ಯಕ್ಷ ಅಂತ ಮಧುರ್ ಅವರು ನಮಗೆ ಕಳೆದ ಒಂದು 10 ದಿವಸದ ಹಿಂದೆ ಯೋಜನೆ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಪ್ಲ್ಯಾನನ್ನು ಹೇಳಿದರು. ಸೊ ಅದರಂತೆ ಇವತ್ತು ಅವ್ರು ಕೊಟ್ಟ ಸಲಹೆಯಂತೆ ಇವತ್ತು ಇಡೀ ನಮ್ಮ ಜಯ ಕರ್ನಾಟಕ ಆನೇಕಲ್ ತಾಲೂಕು ಪದಾಧಿಕಾರಿಗಳನ್ನು ಒಳಗೊಂಡಂಥ ಎಲ್ಲ ತಂಡ ಇವತ್ತು ಇಲ್ಲಿ ಒಂದು ಸ್ವಚ್ಛತೆ ಅಭಿಯಾನವನ್ನು ಆಯೋಜನೆ ಮಾಡಿದ್ವಿ. ಇದಕ್ಕೆ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಪಂಚಾಯಿತಿಯ PDO ಸಹ ಆಗಮಿಸಿದ್ರು. ಹಾಗೆ ಸ್ಥಳೀಯ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರು ಸಹ ಆಗಮಿಸಿದ್ರು ಮತ್ತು ಅವರ ಸಿಬ್ಬಂದಿ ಆಗಮಿಸಿದ್ರು. ಸೊ ನಾವು ಇಲ್ಲಿ ಪ್ರವಾಸಿ ಯಾರು ಬರ್ತಾ ಇದ್ದಾರೆ ಅವರಲ್ಲೂ ಸಹ ಒಂದು ಅವೇರ್ನೆಸ್ಸನ್ನು ಕೊಟ್ವಿ. ಏನು ಈ ಥರ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡಬೇಡಿ, ಇದು ನಮ್ಮ ಮುತ್ಯಾಲಮಡುಗು ನಮ್ಮ ಹೆಮ್ಮೆ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಪ್ರವಾಸಿ ತಾಣವನ್ನು ಸ್ವಚ್ಛವಾಗಿಡೋ ಮುಖಾಂತರ ಒಂದು ಒಳ್ಳೆ ಮೆಸೇಜನ್ನು ಕೊಡಬೇಕು ಅಂತೇಳಿ ನಾವಿವತ್ತು ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸೊ ಅದರಂತೆ ಭಾಳ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿಬಂತು. ಸೊ ಮುಂದಿನ ದಿನಗಳಲ್ಲೂ ಸಹ ಈ ಪ್ರವಾಸಿ ತಾಣಕ್ಕೆ ಯಾವುದೇ ರೀತಿಯಾದಂಥ ನೆರವು ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಬೇಕು ಅಂತಂದರೆ ನಾವಿರ್ತೀವಿ ಅಂತೇಳಿ ನಮ್ಮ KSTDCಗೂ ಸಹ ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಜಯ ಕರ್ನಾಟಕ ಸಂಘದ ವತಿಯಿಂದ ನಮ್ಮ ಸಂಸ್ಥಾಪಕರ ಅಧ್ಯಕ್ಷರಾದಂತಹ ಮುತ್ತಪ್ಪಣ್ಣನವರ ಆಶ್ರಯದೊಂದಿಗೆ ರಾಜ್ಯಾಧ್ಯಕ್ಷರಾದ BN Jagadish ಅಣ್ಣನವರ ಮಾರ್ಗದರ್ಶನದಲ್ಲಿ ಹಾಗೂ ಜಿಲ್ಲಾಧ್ಯಕ್ಷರಾದಂತಹ ಯೋಗಾನಂದ್ ಸರ್ ಅವರ ಮಾರ್ಗದರ್ಶನದಲ್ಲಿ ಏನು ನಮ್ಮ ಆನೇಕಲ್ ತಾಲೂಕರವರ ಕಿರಣ್ ಪ್ರಭಾಕರ್ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಪ್ರವಾಸೋದ್ಯಮದಲ್ಲಿ ಆನೇಕಲ್ ತಾಲೂಕಿನ ನಮ್ಮ ಮುತ್ಯಾಲಮಡುಗಿನ ಹೆಸರಾಂತ ಪ್ರವಾಸೋದ್ಯಮ ಅಂತ ಹೇಳ್ಬೋದು. ಇಲ್ಲಿ ಅತಿ ಹೆಚ್ಚಾಗಿ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡೋದು ನಿಷೇಧ ಮಾಡಬೇಕು. ಹಾಗೆ ಇಲ್ಲಿ ಮಾದಕ ವಸ್ತುಗಳನ್ನು ಸಹ ಒಂದು ತಡೆಯುವ ಕಾರ್ಯಕ್ರಮವನ್ನು ನಿಷೇಧ ಮಾಡಬೇಕು ಅಂತ ಅವೇರ್ನೆಸ್ ಅನ್ನು ನಾವು ತಾಲೂಕು ಅಧ್ಯಕ್ಷರ ಹತ್ರ ಪ್ರಸ್ತಾಪ ಮಾಡಿದಾಗ, ಅವರು ಸ್ವಚ್ಛತೆ ಬಗ್ಗೆ ಪ್ರಸ್ತಾಪ ಮಾಡಿದಾಗ, ಅವರು ತಾಲೂಕು ಅಧ್ಯಕ್ಷರಾದಂಥ ಕಿರಣ್ ಪ್ರಭಾಕರ್ ರೆಡ್ಡಿ ಅವರು ಇದಕ್ಕೆ ಒಂದು ವಿಷಯವನ್ನು ತಗೊಂಡಿದ್ದೀವಿ ನಾವು, ಆಯ್ತು ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡೋಣ ಅಂತೇಳಿ ಇವತ್ತು ಎಲ್ಲರೂ ತಾಲೂಕು ತಂಡದ ವತಿಯಿಂದ ಇಲ್ಲಿ ಒಂದು ಯಶಸ್ವಿಯಾಗಿ ನಡೆದಂತ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇದಕ್ಕೆ ಎಲ್ಲ ಸಹಕರಿಸಿದ ಎಲ್ಲ ನಮ್ಮ ಆನೇಕಲ್ ತಂಡದ ವತಿಯವರೆಗೂ.
ಆನೇಕಲ್ ತಾಲೂಕು ಮುತ್ಯಾಲಮಡುಗು ಈ ಒಂದು ಪ್ರವಾಸಿ ತಾಣದಲ್ಲಿ ನಮ್ಮ ಜಯ ಕರ್ನಾಟಕ ಆನೇಕಲ್ ತಾಲೂಕು ಜಯ ಕರ್ನಾಟಕ ವತಿಯಿಂದ ಹಮ್ಮಿಕೊಂಡಿದ್ದಂಥ ಈ ಒಂದು ಪರಿಸರ ಸ್ವಚ್ಛತೆ ಹಾಗೂ ಪ್ಲಾಸ್ಟಿಕ್ ನಿಷೇಧ ಕಾರ್ಯಕ್ರಮವನ್ನು ನಮ್ಮ ಆನೇಕಲ್ ತಾಲೂಕು ಅಧ್ಯಕ್ಷರಾದಂಥ ಕಿರಣ್ ಪ್ರಭಾಕರ್ ರೆಡ್ಡಿ ಸರ್ ಅವರ ನೇತೃತ್ವದಲ್ಲಿ ಒಂದು ಒಳ್ಳೆಯ ಯಶಸ್ವಿಯಾಗಿ ಕಾರ್ಯಕ್ರಮ ಸಕ್ಸಸ್ ಆಗಿದೆ. ಈ ಕಾರ್ಯಕ್ರಮಕ್ಕೆ ಸ್ಥಳೀಯವಾಗಿ ನಮ್ಮ ಸುಣವಾರ ಇದು ಒಣಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ PDO ಸಾಹೇಬರು ಆಗಮಿಸಿದ್ರು. ಅದೇ ರೀತಿಯಾಗಿ ನಮ್ಮ ಇನ್ಸ್ಪೆಕ್ಟರ್ ಪ್ರದೀಪ್ ಸಾಹೇಬರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ನಮ್ಮ ಎಲ್ಲ ಆನೇಕಲ್ ತಾಲೂಕು ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ತಾಲೂಕ್ ಜಯ ಕರ್ನಾಟಕ ವತಿಯಿಂದ ನಮ್ಮ ಮಹಿಳೆ ಟೀಮ್ ಎಲ್ಲ ಬಂದು ಮುತ್ತಾಲಮೂಡು ಇದು ಪ್ರವಾಸಿಯ ಪ್ಲೇಸ್ ಆದ್ದರಿಂದ ನಾವೆಲ್ಲ ಮಹಿಳೆ ಸೇರಿ ಸ್ವಚ್ಛತೆಯನ್ನು ಪ್ರೋಗ್ರಾಮ್ ಒಂದು ಎಲ್ಲ ನಮ್ಮ ಅಧ್ಯಕ್ಷ ಕಿರಣ್ ಸರ್ ಇಂದ ನಾವು ಎಲ್ಲ ಸಹಕರಿ ಉತ್ಸವ ಮಾಡಿದೀವಿ. ಎಲ್ಲರೂ ಸಹಕರಿಸೋರಿಗೆ ಎಲ್ಲರಿಗೂ ಧನ್ಯವಾದಗಳು.